ನಾನು ಕೂಡ ಇವತ್ತೇ ಸಿನಿಮಾ ನೋಡೋದು. ಆಕ್ಚುಲಿ ತುಂಬಾ ಖುಷಿ ಆಯ್ತು. I think Ajay ಸರ್ನ ಫಸ್ಟ್ ಟೈಮ್ ಇಷ್ಟು ಡಿಫ್ರೆಂಟ್ ಆಗಿ ನೋಡಿ, it was visually a treat for sure. And throughout Radheya journey ಅನ್ನೋದು ಇವತ್ತು ಸ್ಕ್ರೀನಲ್ಲಿ ನೋಡಿ ತುಂಬಾ ಫಾರ್ ಶೋರ್ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಬೇಕು, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಫ್ರೆಶ್ ಅನ್ಸುತ್ತೆ. ಎಲ್ಲೂ ಓಕೆ ಇದು ನಾವು ಇಲ್ಲಿ ನೋಡಿದೀವಿ, ಅವ್ರು ಈ ಸಿನಿಮಾದಲ್ಲಿ ನೋಡಿದೀವಿ ಅಂತ ಏನೂ ಇಲ್ಲ. Everything looks fresh in the cinema. ದಯವಿಟ್ಟು ನವೆಂಬರ್ 21ಗೆ ಥಿಯೇಟರ್ಸ್ ಅಲ್ಲಿ ಸಿನಿಮಾ. Thank you.
Truly ನನಗೆ ತುಂಬ ಹೆಮ್ಮೆ ಕೊಡುವಂಥ ಒಂದು ಚಿತ್ರ ಇದು. I am so proud that ಈ ಸಿನಿಮಾ ನಾನು ಮಾಡಿದ್ದೀನಿ ಅಂತ. ತುಂಬ ಖುಷಿ ಆಗ್ತಿದೆ. ಆ ಒಂದು ವೇದ್ ಕುಮಾರ್ ಅವರು ಫಸ್ಟ್ ಟೈಮ್ ಡೈರೆಕ್ಟರ್ ಥರನೇ ಇಲ್ಲ. It looks like he's a very experienced director ಥರ ಒಂದು ಸಿನಿಮಾ ಶೂಟ್ ಮಾಡಿರೋಂಗಿದೆ. He has a long way to go. ಅವರು ಇನ್ನೂ 100 ಸಿನಿಮಾ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. I hope, I wish him all the best. Cinema ಅಂತೂ ಅದ್ಭುತವಾಗಿ ಬಂದಿದೆ. ಬಟ್ ನಾವೇ ಹೇಳೋಕ್ಕಿಂತ ನೀವೆಲ್ಲ ಒಂದು ಚಾನ್ಸ್ ಕೊಟ್ಟರೆ, ಒಂದು ಚಾನ್ಸ್ ಕೊಟ್ಟು ಥಿಯೇಟ್ರಿಗೆ ಬಂದು ಕೂತ್ಕೊಳ್ಳಿ. We promise that we will not disappoint you. ಆಚೆ ಹೋಗಬೇಕಾದ್ರೆ ನಿಮ್ಮ ಎಲ್ಲ ಇಮೋಷನ್ಸ್ಗಳು, ನಿಮ್ಗೆ ಎಲ್ಲದಕ್ಕೂ ನಾವು ಜಸ್ಟಿಫಿಕೇಶನ್ ಕೊಡ್ತೀವಿ ಅಂತ ನನ್ಗೆ ಅನಿಸ್ತಿದೆ. So please, please give us a chance and ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ and please support us. Thank you.